ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು ಮಹೇಂದ್ರ ಮ್ಯಾಕ್ಸಿಮೋನ್ ಯಾವ್ದು ಗಾಡಿ?
ಹಾ ರೀ.
ಮಾಡಲ್ ಎಷ್ಟಿದೆ?
ಇದು ಹನ್ನೊಂದ್ ಐತ್ ನೋಡ್ರಿ, ಹನ್ನೊಂದ್.
ಓನರ್ ಎಷ್ಟಾಗಿದ್ದಾರೆ?
ಮೂರನೇ ಓನರ್ ಐತ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡ್ಯೂ ಐತ್ರಿ, ಮಾಡ್ಕೊಡ್ತೇವೆ. ಡ್ಯೂ ಐತ್ರಿ, ಹಾ, ಮಾಡಿಸ್ಕೊಡ್ತೇವ್ರಿ.
ಮಾಡಿಸ್ಕೊಡ್ತೀರಾ? ಓಕೆ, ಎಷ್ಟು ಹೊಡಿದೆ ಗಾಡಿ ಇದು?
ಇದು ಒಂದು ಅರವತ್ತು ಐತ್ ನೋಡ್ರಿ.
ಒಂದು ಅರವತ್ತು ಹೊಡಿದ್ಯಾ?
ಹಾ, ಒಂದು ಐವತ್ತೈದೇನ ಆಗೈತ್ರಿ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಗಾಡಿ ರನ್ನಿಂಗ್ ಐತ್ರಿ.
ಹ್ಮ್ ಎಷ್ಟು ಕೊಡ್ತಾ ಇದೆ ಮೈಲೇಜ್ ಇದು?
ಇದು ಹದಿನೆಂಟರಿಂದ ಇಪ್ಪತ್ತು ಬರ್ತದ್ರಿ.
ಹದಿನೈದರಿಂದ ಇಪ್ಪತ್ತು.
ಹಾ.
ಟೈರ್ಗಳು?
ಟೈರ ನಾಲ್ಕು ಐವತ್ತೈದು ಪರ್ಸೆಂಟ್ ಅದಾವ್ರಿ, ಅರವತ್ತು ಪರ್ಸೆಂಟ್ ಅದಾವ್ರಿ.
ಹ್ಮ್ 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 ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರಾ?
ಏನ್ ಏನು ಏನಿಲ್ರಿ.
ಅದು ಮ್ಯಾಕ್ಸಿಮಮ್ ಇದು ಪ್ಲಸ್ ಇದು?
ಸ್ಟೆಪ್ನಿ ಚಲೋ ಐತಿ.
ಹ್ಮ್ ಎಲ್ಲೈತೆ ಲೊಕೇಶನ್ ಇದು?
ಬಿಜಾಪುರ ರೀ.
ಬಿಜಾಪುರ?
ಹಾ.
ಎಲ್ಲಿ, ಲೋಕಲ್ ಅದು?
ಹಾ, ಲೋಕಲ್ ಇಲ್ಲೇ ಬಿಜಾಪುರ.
ಹ್ಮ್ ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟ್ ಇದು?
ಇದು ಪಾಸಿಂಗ್ ಇನ್ಸೂರೆನ್ಸ್ ಮಾಡಿ ಒಂದು ಮೂವತ್ತು ಹೇಳ್ತೇವ್ರಿ.
ಒಂದು ಮೂವತ್ತು.
ಹಾ.
ಪಾಸಿಂಗ್ ಇನ್ಸೂರೆನ್ಸ್ ಎರಡು ಮಾಡಿದೆ?
ಹಾ, ಮಾಡಿದ್ರಿ ಎಲ್ಲಾ ಫ್ರೆಶ್ ಮಾಡ್ಕೊಡ್ತೇವ್ರಿ, ಫಸ್ಟ್ ಕ್ವಾಲಿಟಿ ಇನ್ಸೂರೆನ್ಸ್.
ಹ್ಮ್ ಇದು ಎಷ್ಟು ಮಾಡಲ್ಲ ಗಾಡಿ?
ಪಾಸಿಂಗ್ ಹನ್ನೊಂದ್ ಐತ್ರಿ, ಹನ್ನೊಂದು.
ಹನ್ನೊಂದು ಮಾಡಲ್. ಓನರ್?
ಓನರ್ ಮೂರು ಓನರ್ ಐತಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಮೂರನೇ ಪಾರ್ಟಿ ಐತ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಹಾ, ಡಾಕ್ಯುಮೆಂಟ್ಸ್ ಅದಾವ್ರಿ, ಎಲ್ಲಾ ಕ್ಲಿಯರ್ ಮಾಡಿ ಕೊಡ್ತೇವ್ರಿ. ಇನ್ಸೂರೆನ್ಸ್ ಪಾಸಿಂಗ್ ಲ್ಯಾಪ್ಸ್ ಐತ್ರಿ.
ಹ್ಮ್
ಎಲ್ಲಾ ಫ್ರೆಶ್ ಮಾಡಿಸ್ಕೊಡ್ತೇವ್ರಿ.
ಲೊಕೇಶನ್ ಎಲ್ಲಿದೆ ಇದು?
ಬಿಜಾಪುರ್.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಇದು ಒಂದು ಮೂವತ್ತು ಹೇಳ್ತೇವ್ರಿ.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ?
ಇದು ಫೈನಲ್ ಒಂದು ಹತ್ತು ರೀ.
ಒಂದು ಲಕ್ಷ ಹತ್ತು ಸಾವಿರನಾ?
ಹಾ.
ಹ್ಮ್ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಮಾಡಿ ಗಾಡಿ ಕೊಡಿ.
Okay okay.
Thank you.
Okay.